ಈ ಗುಪ್ತರ ಬಗ್ಗೆ ನಾವು ಒಂದಿಷ್ಟು ಮಾಹಿತಿಯನ್ನು ತಿಳಿದಾದರೆ, ಈ ಗುಪ್ತರ ಯುಗವನ್ನು ಸುವರ್ಣ ಯುಗ ಅಂತೇಳಿ ಕರೀತಾರೆ. ಯಾಕಂತಂದ್ರೆ ಇಲ್ಲಿ ಸಾಹಿತ್ಯಿಕವಾಗಿ, ಸಾಂಸ್ಕೃತಿಕವಾಗಿ, ಶೈಕ್ಷಣಿಕವಾಗಿ ತುಂಬ ಮುಂದುವರೆದಿರ್ತಕ್ಕಂಥ ಕಾಲವಾಗಿರೋದರಿಂದ ಇದನ್ನು ಸುವರ್ಣ ಯುಗ ಅಂತೇಳಿ ಕರೀತಾರೆ. ಇದನ್ನು ವಿದೇಶಿಯ ಸಾಮ್ರಾಜ್ಯದೊಡನೆ ಏನು ಮಾಡ್ತಾರೆ, ಹೋಲಿಕೆ ಮಾಡ್ತಕ್ಕಂಥದ್ದನ್ನು ನಾವು ಈ ತರಗತಿಯಲ್ಲಿ ನೋಡ್ತಾ ಹೋಗ್ತೀವಿ. ಹಾಗಾದರೆ ಬನ್ನಿ ಈಗ ಸ್ಟಾರ್ಟ್ ಮಾಡೋಣ. ಮೌರ್ಯರ ಪತನ ನಂತರ ಉತ್ತರ ಭಾರತದಲ್ಲಿ ಸುಮಾರು ಒಂದು ದಶಮಾನದವರೆಗೆ ಯಾವುದೇ ಬಲಿಷ್ಠ ರಾಜಕೀಯ ಶಕ್ತಿ ಇರಲಿಲ್ಲ. ಸಂಪೂರ್ಣ ಉತ್ತರ ಭಾರತ ಸಣ್ಣ ಪುಟ್ಟ ಸಂಸ್ಥಾನಗಳಿಂದ ವಿಭಾಗಿಸಲ್ಪಟ್ಟಿತ್ತು. ಅವು ಯಾವ್ಯಾವು ಅಂತಂದ್ರೆ ವಾಕಾಟಕ, ನಾಗ, ಮೌಖರಿ, ಗುಪ್ತರಂಥ ಕೆಲವು ಪ್ರಜಾಪ್ರಭುತ್ವಗಳಿದ್ದವು. ಲಿಚವಿಯು, ಯೌಧೇಯರು, ಮಾಳ್ವರು ಮುಂತಾದ ಕೆಲವು ಗಣ್ಯ ಗಣರಾಜ್ಯಗಳೂ ಇದ್ದವು. ಸಾಮಾನ್ಯ ಶಕ ಮೂರುನೂರರಲ್ಲಿ ಗುಪ್ತರು ಒಂದು ಪ್ರಬಲ ಸಾಮ್ರಾಜ್ಯವಾಗಿ ಹೊರಹೊಮ್ಮುವವರೆಗೆ ಅವು ತಮ್ಮ ತಮ್ಮಲ್ಲಿನೇ ಕಚ್ಚಾಟದಲ್ಲಿ ತೊಡಗಿದವು. ಗುಪ್ತರು ಶಕ್ತಿಶಾಲಿಯಾದ ಅರಸರಾದರು. ಅವರು ಭಾರತದ ವಿಸ್ತಾರವಾದ ಪ್ರದೇಶದಲ್ಲಿ ಆಳ್ವಿಕೆ ನಡೆಸಿ ಮೌರ್ಯರ ಪತನದ ನಂತರ ಎರಡನೇ ಬಾರಿಗೆ ರಾಜಕೀಯ ಐಕ್ಯತೆಯನ್ನು ಸಾಧಿಸಿದರು. ಧರ್ಮ, ಸಾಹಿತ್ಯ, ವಿಜ್ಞಾನ, ಕಲೆ, ವಾಸ್ತುಶಿಲ್ಪ ಕ್ಷೇತ್ರಗಳಲ್ಲಿ ಅದ್ಭುತವಾಗಿರ್ತಕ್ಕಂಥ ಪ್ರಗತಿಯನ್ನು ಸಾಧಿಸ್ತಾರೆ. ಭಾರತದ ಇತಿಹಾಸದಲ್ಲಿ ಗುಪ್ತರ ಯುಗವನ್ನು ಏನಂತ ಕರೀತಾರೆ ಅಂತಂದರೆ ಸುವರ್ಣ ಯುಗ ಅಂಥೇಳಿ ಕರೆಯುತ್ತಾರೆ. ಪರೀಕ್ಷೆಯಲ್ಲಿ ಏನು ಕೇಳ್ಬೋದು ಅಂದ್ರೆ, ಈ ಕೆಳಗಿನ ಯಾವ ಈ ಕಾಲವನ್ನು ಗುಪ್ತರ ಯುಗ ಅಂಥೇಳಿ ಅಥವಾ ಸುವರ್ಣರ ಯುಗ ಅಂಥೇಳಿ ಕರೆಯುತ್ತಾರೆ. ಮೊದಲನೇ ಆಪ್ಷನ್ಸ್ ಕೊಡ್ತಾರೆ ಗುಲಾಮ ಗುಲಾಮ ಗುಲಾಮಿ ಗುಲಾಮಿ ಮನೆತನ. ಎರಡನೇದು ಗುಲಾಮಿ ಮನೆತನ ಕೊಡ್ಬೋದು ನೋಡಿ. ಒಂದನೇದು ದೆಹಲಿಯ ಸುಲ್ತಾನರು ಅಂದ್ಕೊಡ್ರಿ, ದೆಹಲಿ ಸುಲ್ತಾನರು. ಎರಡನೇದು ಮೌರ್ಯರು, ಮೂರನೇದು ಗುಪ್ತರು, ನಾಲ್ಕನೇದು ಕುಶಾನರು. ಸೊ ಅವಾಗ ನೀವೇನು ಮಾಡಬೇಕು, ಯಾರ ಅವಧಿಯನ್ನು ಯಾರ ಕಾಲವನ್ನು ಸುವರ್ಣ ಯುಗ ಅಂತ ಕರೀತಾರೆ ಅಂತಂದರೆ ಗುಪ್ತರ ಯುಗವನ್ನು. ಗುಪ್ತರ ಯುಗವನ್ನು ಏನಂತ ಕರೆದ್ರು ಅಂತಂದ್ರೆ ಸುವರ್ಣ ಯುಗ ಅಂಥೇಳಿ ಕರ್ ಇದು ನಿಮಗೆ ಗೊತ್ತಿರಬೇಕಾಗ್ತದೆ. ಹಾಗಾದರೆ ಗುಪ್ತರ ಬಗ್ಗೆ ಅಧ್ಯಯನ ಮಾಡ್ತಕ್ಕಂಥ ಮೂಲಾಧಾರಗಳು ಯಾವುವು ಅಂತಂದ್ರೆ ಸಮುದ್ರಗುಪ್ತ ಅಂಥೇಳಿ ಬರ್ತಾರೆ. ಗುಪ್ತರಲ್ಲಿ ಅತ್ಯಂತ ಪ್ರಸಿದ್ಧ ದೊರೆಯಾಗಿರ್ತಕ್ಕಂಥವ್ರು ಇವರು. ಅಲಹಾಬಾದಲ್ಲಿ ಸ್ತಂಭ ಶಾಸನವನ್ನು ನಿರ್ಮಾಣ ಮಾಡ್ತಾರೆ, ಅದು ಇವರ ಮೂಲಾಧಾರವಾಗಿರುತ್ತದೆ. ಇನ್ನು ಕಾಳಿದಾಸರವರು ಕೃತಿಗಳು ಬರ್ತಾವೆ. ಹ್ಞೂ ಕಾಳಿದಾಸರವರ ಕೃತಿಗಳು ಬರ್ತಾವೆ.
ವಿಶಾಖದತ್ತನ ಮುದ್ರಾ ರಾಕ್ಷಸ ಮತ್ತು ಜೆ ದೇವಿ ಚಂದ್ರಗುಪ್ತಂ ಅಂತಕ್ಕಂಥ ಕೃತಿಗಳಿಂದ. ನೆಕ್ಸ್ಟ್ ರಾಜಶೇಖರ್ ಅವರು ಬರೆದಿರೋ ಕಾವ್ಯಮೀಮಾಂಸೆ, ಫಾಹಿಯಾನ ಇವರ ಆಸ್ಥಾನಕ್ಕೆ ಚೀನಾ ಯಾತ್ರಿಕ ಭೇಟಿ ಕೊಡ್ತಾನ, ಅವರ ಬರವಣಿಗೆಗಳು. ಸೊ ಇವರ ಮೂಲಾಧಾರಗಳು ಆಗಿರುವಂಥದ್ದು. ಇನ್ನು ಇವರ ರಾಜಕೀಯ ಬಗ್ಗೆ ನೋ ರಾಜಕೀಯ ಇತಿಹಾಸವನ್ನು ನೋಡೋದಾದರೆ ಶ್ರೀಗುಪ್ತ ಈ ವಂಶದ ಸ್ಥಾಪಕರಾಗಿರ್ತಾರೆ. ಅಂದ್ರೆ ಪ್ರಶ್ನೆ ಕೇಳಿದರೆ ಹೆಂಗೆ ಉತ್ತರ ಬರೀತೀರಿ? ಗುಪ್ತರ ಮನೆತನದ ಸ್ಥಾಪಕರು ಯಾರು ಅಂತಂದ್ರೆ ಗುಪ್ತರು ಮನೆತನದ ವಂಶದ ಸ್ಥಾಪಕ ಶ್ರೀಗುಪ್ತರಾಗಿರುತ್ತಾರೆ. ಇವನ ಮಗನೇ ಘಟೋಜ್ಗ ಘಟೋತ್ಕಚ ಗುಪ್ತ ಅಂಥೇಳಿ. ಸಾಮಾನ್ಯ ಶಕ ಮುನ್ನೂರ ಇಪ್ಪತ್ತರಲ್ಲಿ ಮೊದಲನೇ ಚಂದ್ರಗುಪ್ತನ ಸಿಂಹಾಸನಾರೋಹಣದೊಂದಿಗೆ ಗುಪ್ತ ಶಕೆ ಆರಂಭವಾಯಿತು. ಗುಪ್ತ ಶಕೆ ಎಷ್ಟರಲ್ಲಿ ಆರಂಭವಾಯಿತು ಅಂತಂದ್ರೆ ಚಂದ್ರಗುಪ್ತನ ಸಿಂಹಾಸನ ಏನು ಆಗ್ತೈತಲ್ಲ ಆ ಯುಗವನ್ನು ಏನಂತ ಕರೀತಾರೆ, ಮುನ್ನೂರ ಇಪ್ಪತ್ತರಲ್ಲಿ ಗುಪ್ತ ಶಕೆ ಆರಂಭವಾಯಿತು ಅಂಥೇಳಿ ಕರೀತಾರೆ. ಇನ್ನು ಇವನು ಸಾಮಾನ್ಯ ಶಕೆ ಮುನ್ನೂರ ಇಪ್ಪತ್ತರಿಂದ ಮುನ್ನೂರ ಮೂವತ್ತೈದರ ಒಳಗೆ ಏನು ಮಾಡಿದರು ಅಂತಂದ್ರೆ ಆಳ್ವಿಕೆಯನ್ನು ನಡೆಸಿದರು. ಇವನ ನಂತರ ಗುಪ್ತ ಸಂತತಿ ಮೊದಲ ಪ್ರಮುಖ ದೊರೆಯಾಗಿರ್ತಕ್ಕಂಥ ಪಾಟ್ಲಿಪುತ್ರ ಅವನ ರಾಜಧಾನಿಯಾಗಿತ್ತು. ಲಿಚ್ಚವಿ ಕುಲಕ್ಕೆ ಸೇರಿದ ಕುಮಾರದೇವಿರವರನ್ನು ಮದುವೆಯಾಗಿ ತನ್ನ ಸ್ಥಾನವನ್ನು ಬಲಪಡಿಸಿಕೊಡ್ತಾನೆ. ನಂತರ ಅವನ ಮಗ ಸಮುದ್ರಗುಪ್ತ ಅಧಿಕಾರಕ್ಕೆ ಬಂದನು ಅಂಥೇಳಿ ಕೊಡ್ತಾರೆ. ಇಲ್ಲಿ ಸಮುದ್ರಗುಪ್ತ ನೋಡಿ, ಸಮುದ್ರಗುಪ್ತ ಇವರನ್ನು ಭಾರತದ ನೆಪೋಲಿಯನ್ ಅಂತ ಕರೀತಾರೆ. ಇದರಲ್ಲಿ ಐತೆಲ್ಲ ಗೊತ್ತಿಲ್ಲ. ಸಮುದ್ರಗುಪ್ತನ ಬಿರುದು ಏನಾಗಿತ್ತು ಅಂದ್ರೆ ಭಾರತದ ನೆಪೋಲಿಯನ್ ಅಂತ ಕರೀತಾರೆ. ಭಾರತದ ನೆಪೋಲಿಯನ್ ಯಾರು ರೀ? ಸಮುದ್ರಗುಪ್ತ. ನೋಡಿ, ಸಮುದ್ರಗುಪ್ತನ ಈ ಗುಪ್ತ ಸಂತತಿಯ ಶ್ರೇಷ್ಠ ದೊರೆ. ಇವನು ನಲವತ್ತು ವರ್ಷಗಳ ಕಾಲ ಆಳ್ವಿಕೆಯನ್ನು ಮಾಡಿದ. ಇವನು ಒಬ್ಬ ಮಹತ್ವಾಕಾಂಕ್ಷಿ ಅರಸನಾಗಿದ್ದ, ಚಕ್ರವರ್ತಿಯಾಗಬೇಕೆಂಬ ಅಪೇಕ್ಷೆಯನ್ನು ಹೊಂದಿದ್ದ. ಇವನು ಹಲವಾರು ಯುದ್ಧಗಳನ್ನು ಮಾಡ್ತಾನೆ. ಸಮುದ್ರಗುಪ್ತ ತನ್ನ ಸೈನಿಕ ದಿಗ್ಗಜಗಳಿಗೆ ಹೆಸರುವಾಸಿಯಾಗಿದ್ದಾನೆ. ಅವನು ವಿಸ್ತಾರವಾದ ಸಾಮ್ರಾಜ್ಯವನ್ನು ಸ್ಥಾಪಿಸಲು ಅನೇಕ ಯುದ್ಧಗಳನ್ನು ಕೈಗೊಳ್ಳಲಾಯಿತು. ಆದ್ದರಿಂದ ಅವನ ವಿಸ್ತಾರ ವಿಸ್ತರಣಾ ಮತ್ತು ಆಕ್ರಮಣಕಾರಿ ನೀತಿ ಅನುಸರಿಸಿದನು. ಏನು ಮಾಡ್ದ ಅಂದ್ರೆ ತನ್ನ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡುವುದು ಅವನ ಆಕ್ರಮಣಕಾರಿ ನೀತಿಯಾಗಿತ್ತು. ನೋಡಿ, ಭಾರತದೊಳಗೆ ಚಂದ್ರಗುಪ್ತನ ಸಮುದ್ರಗುಪ್ತನ ಆಳ್ವಿಕೆ ನೋಡಿ, ಟೋಟಲ್ ಭಾರತದೊಳಗೆ ಇದು ಅವನ ಆಳ್ವಿಕೆಯಾಗಿತ್ತು. ಇವನು ಏನು ಮಾಡಿಬಿಡ್ತಾನೆ ಅಂದ್ರೆ ದಕ್ಷಿಣ ಭಾರತದ ಮೇಲೆ ಕೂಡ ದಾಳಿಯನ್ನು ಮಾಡ್ತಾನೆ. ಆದ್ರೆ ಆ ದಾಳಿ ಮಾಡಿರ್ತಕ್ಕಂಥ ಪ್ರದೇಶವನ್ನು ಏನು ಮಾಡ್ತಾನೆ, ಹೊಳ್ಳಿ ಅವ್ರ ರಾಜರಿಗೆ ಕೊಟ್ಟು ಅವರನ್ನು ಸಾಮಂತರನ್ನಾಗಿ ಮಾಡ್ತಾನೆ. ಇಷ್ಟು ದೊಡ್ಡ ಪ್ರದೇಶವನ್ನು ಆಳ್ವಿಕೆ ಮಾಡೋದಿಲ್ಲ ಅಂಥೇಳಿ ಅವ್ರು ಈ ರೀತಿ ಕ್ರಮ ಕೈಗೊಂಡಿರಬಹುದು ಅನ್ನೋದು ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಈಗ ಇನ್ನು ಗುಪ್ತರ ಬಗ್ಗೆ ಅಲಹಾಬಾದ್ ಸ್ತಂಭ ಶಾಸನವು ಸಮುದ್ರಗುಪ್ತನ ದಿಗ್ವಿಜಯ ಮತ್ತು ಗುಣಗಳನ್ನು ಕುರಿತು ನಂಬಲಾರ್ಹ ಮಾಹಿತಿಯನ್ನು ನೀಡುತ್ತದೆ. ಸಮುದ್ರಗುಪ್ತನ ದಂಡನಾಯಕ ಮತ್ತು ಆಸ್ಥಾನದ ಕವಿ ಹರಿಸೇನನು ಈ ಶಾಸನವನ್ನು ರಚನಾಕಾರ. ನೋಡ್ರಿ, ಅಲಹಾಬಾದ್ ಸ್ತಂಭ ಶಾಸನವನ್ನು ರಚನಾಕಾರರು ಯಾರು ಯಾರು ರಚಿಸಿದರು ಅಥವಾ ಯಾರು ಬರೆದರು ಅಂತಂದ್ರೆ ಬರೆಸಿದ್ರು ಅಂತಂದರೆ ಯಾರೀ ಯಾರು ಬರೆಸಿದ್ರು ಅಂತಂದ್ರೆ ಅವರ ಹರೀಶ್ ಕವಿಯಾಗಿರ್ತಕ್ಕಂಥ ಹರಿಸೇನರವರು ಬರೆಸ್ತಾರೆ. ಸಮುದ್ರಗುಪ್ತನ ದಿಗ್ವಿಜಯಗಳನ್ನು ನಾಲ್ಕು ಭಾಗಗಳನ್ನಾಗಿ ವಿಂಗಡಿಸಲಾಗಿದೆ. ಉತ್ತರ ಭಾರತದ ದಂಡಯಾತ್ರೆ, ಅರಣ್ಯ ರಾಜ್ಯಗಳ ಆಕ್ರಮಣ, ದಕ್ಷಿಣ ಭಾರತದ ದಂಡಯಾತ್ರೆ ಮತ್ತು ಗಡಿ ರಾಜ್ಯಗಳ ಆಕ್ರಮಣ ಅಂತ ಹೇಳಿ ನಾಲ್ಕು ಭಾಗಗಳನ್ನಾಗಿ ವಿಭಾಗಿಸಲಾಗಿದೆ. ಉತ್ತರ ಭಾರತದ ದಂಡಯಾತ್ರೆ. ಆತನು ಅಧಿಕಾರಕ್ಕೆ ಆರಂಭದ ವರ್ಷದಲ್ಲಿ ಆರ್ಯವೃತ ಏನ್ರಿ ಆರ್ಯವೃತ ಎಂದು ಕರೆಯಲಾಗುತ್ತಿರುವ ಗಂಗಾ ನದಿಯ ಬಯಲಿನ ಪ್ರಾಂತ್ಯಗಳನ್ನು ವಶಪಡಿಸಿಕೊಳ್ಳಲು ವಿನಿಯೋಗಿಸಿದನು. ಉತ್ತರ ಭಾರತದಲ್ಲಿ ಗಂಗಾ ನದಿಯ ಬಯಲಿನ ಸುತ್ತಮುತ್ತಲಿರ್ತಕ್ಕಂಥ ಪ್ರದೇಶವನ್ನು ವಶಪಡಿಸಿಕೊಳ್ಳಲು ಪ್ರಯತ್ನಿಸುತ್ತಾನೆ. ಅದಕ್ಕೆ ಏನಂತ ಕರೀತಾರೆ ಅಂದರೆ ಆರ್ಯವೃತ ಅಂತೇಳಿ ಕರೀತಾರೆ. ಅಲಹಾಬಾದ್ ಸ್ತಂಭ ಶಾಸನದ ಪ್ರಕಾರ ಆತನ ತನ್ನ ಉತ್ತರ ದಿಗ್ವಿಜಯಗಳಲ್ಲಿ ಒಂಬತ್ತು ಜನ ಅರಸರನ್ನು ಸೋಲಿಸಿದನು, ಅವುಗಳನ್ನು ತನ್ನ ಸಾಮ್ರಾಜ್ಯಕ್ಕೆ ವಿಲೀನಗೊಳಿಸಿದನು ಅಂತ ಹೇಳಿ ಹೇಳ್ತಾರೆ. ಉತ್ತರ ಭಾರತದಲ್ಲಿ ಒಂಬತ್ತು ಜನ ರಾಜರನ್ನು ಸೋಲಿಸ್ತಾನೆ. ಅವನು ಇದನ್ನು ದಿಗ್ವಿಜಯ ಎಂದು ಕರೆದನು. ಸಮುದ್ರಗುಪ್ತನಿಂದ ಸೋಲಿಸಲ್ಪಟ್ಟ ಆರ್ಯವೃತ್ತದ ಒಂಬತ್ತು ಜನ ಅರಸರುಗಳೆಂದರೆ ನಂದನ್, ಬಾಲವರ್ಮ, ಚಂದ್ರವರ್ಮನ್, ನಾಗದತ್ತ, ನಾಗಸೇನ, ಗಜಪತಿನಾಗ, ಅಚ್ಯುತ, ಮಾತಿಲ, ರುದ್ರದೇವ ಅಂತಕ್ಕಂಥವ್ರನ್ನ ಯಾರು ಸೋಲಿಸ್ತಾರೆ ಅಂದರೆ ಸಮುದ್ರಗುಪ್ತ ಸೋಲಿಸ್ತಾನೆ. ನಂತರ ಅವರು ಅರಣ್ಯಗಳ ಆಕ್ರಮಣ ಮಾಡ್ತಾರೆ. ವಿಂಧ್ಯ ಪರ್ವತದ ಮಧ್ಯಭಾಗದಲ್ಲಿರ್ತಕ್ಕಂಥ ಜಬ್ಬಲ್ಪುರ್, ರೇವಾ, ನಾಗ್ಪುರ್, ಬಾಘೇಲಖಂಡಗಳ ಸಮುದ್ರಗುಪ್ತನು ಆಕ್ರಮಣ ಮಾಡಿದನೆಂದು ತಿಳಿದು ಬರುತ್ತದೆ. ನಂತರ ದಕ್ಷಿಣ ಭಾರತಕ್ಕೆ ದಂಡಯಾತ್ರೆಯನ್ನು ಮಾಡ್ತಾರೆ. ಉತ್ತರದ ರಾಜ್ಯಗಳ ಮೇಲೆ ತನ್ನ ಪ್ರಭುತ್ವವನ್ನು ಸಂಪೂರ್ಣವಾಗಿ ಸಾಧಿಸಿ ತನ್ನ ಗಮನದಲ್ಲಿ ಗಮನವನ್ನು ದಕ್ಷಿಣದ ಕಡೆಗೆ ಹರಿಸಿ ದಂಡಯಾತ್ರೆಗಳನ್ನು ಆರಂಭಿಸುತ್ತಾನೆ. ಅವನ ಸೈನ್ಯ ಸುಮಾರು ಮೂರು ಸಾವಿರ ಮೈಲಿ ಕ್ರಮಿಸಿತ್ತು. ಸಮುದ್ರಗುಪ್ತ ದಕ್ಷಿಣ ಭಾಗದ ಹನ್ನೆರಡು ರಾಜರನ್ನು ಸೋಲಿಸ್ತಾನೆ. ಆ ರಾಜರುಗಳು ಅವರ ಸ್ಥಾನದಲ್ಲಿ ಪುನರ್ ನೇಮಿಸಿ ಈ ಅರಸರು ಅವನ ಸಾಮಂತರು ಹಾಗೂ ಕಪ್ಪು ಕಾಣಿಕೆ ಕೊಡಲು ಒಪ್ಪಿದರು. ಇದನ್ನು ಧರ್ಮ ವಿಜಯ ಅಂತ ಕರೀತಾರೆ. ಯಾವಾಗ ದಕ್ಷಿಣ ಭಾರತವನ್ನು ಆಳ್ವಿಕೆ ಯುದ್ಧದಲ್ಲಿ ಗೆಲ್ತಾನೋ ಅವ್ರೇನು ಮಾಡ್ತಾನಂದರೆ ವಾಪಸ್ ಅವರಿಗೆ ಬಿಟ್ಟುಕೊಟ್ಟು ಅವರಿಗೆ ಕಪ್ಪು ಕಾಣಿಕೆಯನ್ನು ಕೊಡುವುದಕ್ಕೆ ಒಪ್ಪಿಸ್ತಾನೆ. ಅದನ್ನು ಧರ್ಮ ವಿಜಯ ಅಂತ ಕರೀತಾರೆ. ಹಾಗಾದರೆ ಸಮುದ್ರಗುಪ್ತ ಸೋಲಿಸಲ್ಪಟ್ಟ ದಕ್ಷಿಣದ ಹನ್ನೆರಡು ರಾಜರುಗಳು ಯಾವುವು ಅಂದರೆ ಕೋಸಲದ ಮಹೇಂದ್ರ, ಕೌರಲಾದ ಮಂಟರಾಜ, ಮಹಾಕಾಂತರದ ವ್ಯಾಘ್ರರಾಜ, ಪಿಸ್ತುಪುರದ ಮಹೇಂದ್ರ, ಕೊಟ್ಟೂರದ ಸ್ವಾಮಿದತ್ತ, ಕಂಚಿಯ ವಿಷ್ಣುಗೋಪ, ಅವಮುಕ್ತದ ನೀಲರಾಜ, ದೇವರಾಷ್ಟ್ರದ ಕುಬೇರ, ಯರಾಂಡಪಲ್ಲಿಯ ದಮನ, ವೆಂಗಿಯ ಹಸ್ತಿನವರ್ಮ, ಪಲ್ಗಾಡದ ಉಗ್ರಸೇನ, ಕುಲ್ತ ಕುಸ್ತಲಾಪುರದ ಧನಂಜಯನನ್ನು ಸೋಲಿಸ್ತಾನೆ. ಇದಾದ ನಂತರ ಗಡಿ ರಾಜ್ಯಗಳ ಮೇಲೆ ದಾಳಿಯನ್ನು ಮಾಡೋದು ಅಷ್ಟೇ ಅಲ್ಲ ಮಾಡ್ತಾನೆ. ಸಮುದ್ರಗುಪ್ತನಿಂದ ಆಕ್ರಮಿಸಲ್ಪಟ್ಟ ಗಡಿಗಳೆಂದರೆ ಆಸಾಮಿನ ಕಾಮರೂಪ, ಬಂಗಾಳದ ಸಮತಟ, ಪಂಜಾಬಿನ ಖತ್ರಿಪುರ ಮತ್ತು ರೋಹಿಲ ಖಂಡ ಅಂತಕ್ಕಂಥದ್ದು. ಯುದ್ಧಗಳನ್ನಷ್ಟೇ ಮಾಡಲಾರದೆ ಇವ್ರು ಏನು ಮಾಡಿದರು ಅಂದ್ರೆ, ಈ ದಿಗ್ವಿಜಯಗಳ ನಂತರ ಸಮುದ್ರಗುಪ್ತ ತನ್ನ ವಿಜಯವನ್ನು ಸ್ಮರಣಾರ್ಥ ಅಶ್ವಮೇಧ ಯಾಗವನ್ನು ಆಚರಿಸಿದನು. ಅಶ್ವಮೇಧ ಯಾಗ ನೋಡ್ರಿ, ಇದು ವೇದಗಳ ಕಾಲದೊಳಗೆ ಬರ್ತೈತಿ. ಅಶ್ವಮೇಧ ಯಾಗ, ರಾಜಸೂಯ ಯಾಗ ಅಂಥೇಳಿ. ಅಂದ್ರೆ ಅಶ್ವಮೇಧ ಯಾಗ ಅಂತಂದ್ರೆ ಕುದುರೆಗೆ ರಾಜನ ಕುದುರೆಯನ್ನು ಬಿಟ್ಟು ಬಿಡೋದು. ಆ ಕುದುರೆ ಯಾವ ಯಾವ ಪ್ರದೇಶದಲ್ಲಿ ಹೋಗುತ್ತೋ ಆ ಪ್ರದೇಶ ಎಲ್ಲ ರಾಜನಿಗೆ ಸೇರುವಂಥದ್ದು. ಯಾರಾದರೂ ಆ ಕುದುರೆಯನ್ನು ಕಟ್ತಾರಲ್ಲ, ಆ ಆ ಕುದುರೆ ಕಟ್ಟಿದಾಗ ಸಮುದ್ರಗುಪ್ತನೊಂದಿಗೆ ಏನು ಮಾಡಬೇಕಾಗುತ್ತೆ? ಯುದ್ಧ ಮಾಡಬೇಕಾಗುತ್ತೆ. ಸೊ ಇದು ಕಾನ್ಸೆಪ್ಟ್ ಅಶ್ವಮೇಧ ಯಾಗದ್ದು. ಆತನ ಅಶ್ವಮೇಧ ಪರಾಕ್ರಮ ಎಂಬ ಬಿರುದನ್ನು ಧರಿಸಿದ. ಆವಾಗಲೇ ಹೇಳಿದೆ, ಸಮುದ್ರಗುಪ್ತ ಸಮುದ್ರಗುಪ್ತನನ್ನು ಭಾರತದ ನೆಪೋಲಿಯನ್ ಅಂತ ಕರೀತಾರೆ. ಅಶ್ವಮೇಧ ಯಾಗ ಪರಾಕ್ರಮ ಅನ್ನುವ ಬಿರುದನ್ನು ಕೂಡ ಹೊಂದಿರ್ತಾರೆ ಹೊಂದಿದ್ರು. ಇವರು ಕುದುರೆಗಳ ಚಿತ್ರವುಳ್ಳ ಬಂಗಾರದ ನಾಣ್ಯಗಳನ್ನು ಹೊರಡಿಸಿದ. ಆತನ ಹೊರಡಿಸಿದ ಎಂಟು ಪ್ರಕಾರದ ಚಿನ್ನದ ನಾಣ್ಯಗಳು ನಾಣ್ಯಗಳಲ್ಲಿ ಇದು ಒಂದಾಗಿರುವಂಥದ್ದು. ಆತನ ಸಾಮ್ರಾಜ್ಯದಲ್ಲಿ ಉತ್ತರದಲ್ಲಿ ಕಾಶಿಯಿಂದ ದಕ್ಷಿಣದಲ್ಲಿ ತಮಿಳುನಾಡುವರೆಗೆ, ಪೂರ್ವದಲ್ಲಿ ಬಂಗಾಳದಿಂದ ಪಶ್ಚಿಮದಲ್ಲಿ ಪಂಜಾಬ್ವರೆಗೆ ಹಬ್ಬಿತ್ತು. ಸಮುದ್ರಗುಪ್ತನ ಕೆಲವು ದಿಗ್ವಿಜಯಗಳು ಮಾತ್ರ ಮಾತ್ರವಾಗಿರದೆ ಅವನೊಬ್ಬ ಸಂಗೀತಗಾರ, ಕವಿ, ವಿದ್ವಾಂಸ, ಸಾಹಿತ್ಯ ಪೋಷಕನಾಗಿದ್ದನು. ಅವನನ್ನು ಕವಿರಾಜ ಎಂಬ ಬಿರುದು ಹೊಂದಿದ್ದ. ನೋಡ್ರಿ, ಸಮುದ್ರಗುಪ್ತನಿಗೆ ಕವಿರಾಜ ಎಂಬ ಬಿರುದು ಕೂಡ ಇತ್ತು. ಕವಿರಾಜ ಎಂಬ ಬಿರುದು ಕೂಡ ಇತ್ತು. ಹರಿಸೇನನು ಒಬ್ಬ ಶ್ರೇಷ್ಠ ವಿದ್ವಾಂಸನು ಹಾಗೂ ಅವನ ಆಸ್ಥಾನದಲ್ಲಿ ಆಸ್ಥಾನ ಕವಿಯಾಗಿದ್ದ. ಹರಿಸೇನ ಅಂತಕ್ಕಂಥವ್ರು ಇವರ ಆಸ್ಥಾನದ ಕವಿಯಾಗಿದ್ದರು. ನಂತರ ಬರ್ತಕ್ಕಂಥವ್ರು ಯಾರು ಅಂತಂದ್ರೆ, ನಂತರ ಬರ್ತಕ್ಕಂಥವ್ರು ಎರಡನೇ ಚಂದ್ರಗುಪ್ತ. ನೋಡ್ರಿ, ಎರಡನೇ ಚಂದ್ರಗುಪ್ತ. ಈ ಸಮುದ್ರಗುಪ್ತ ಮರಣ ನಂತರ ಎರಡನೇ ಚಂದ್ರಗುಪ್ತ ಸಿಂಹಾಸನವನ್ನು ಏರಿದ. ಶಕದೊರೆ ರುದ್ರಸೇನನನ್ನು ಸೋಲಿಸಿ ತನ್ನ ಸಾಮ್ರಾಜ್ಯವನ್ನು ವಶಪಡಿಸಿಕೊಂಡಿದ್ದ ಎರಡನೇ ಚಂದ್ರಗುಪ್ತ ಗಮನಾರ್ಹ ಸಾಧನೆಯಾಗಿದೆ. ನಾಗ ಮತ್ತು ವಾಟಕರೊಂದಿಗೆ ವೈವಾಹಿಕ ಸಂಬಂಧವನ್ನು ಬೆಳೆಸುವುದರ ಮುಖಾಂತರ ತನ್ನ ಸಾಮ್ರಾಜ್ಯದ ಶಕ್ತಿಯನ್ನು ಹೆಚ್ಚಿಸಿಕೊಂಡ ವಿಕ್ರಮಾದಿತ್ಯ ಎಂಬ ಎಂದು ಹೆಸರುವಾಸಿಯಾಗಿದ್ದಾನೆ. ಯಾರೀ? ಎರಡನೇ ಚಂದ್ರಗುಪ್ತನಿಗೆ ವಿಕ್ರಮಾದಿತ್ಯ ಅಂತ ಕೂಡ ಕರಿತಾ ಇದ್ರು. ಇವನು ವಿದ್ವಾಂಸರು ಮತ್ತು ಕವಿಗಳ ಮಹಾಪೋಷಕನಾಗಿದ್ದನು. ಒಂಬತ್ತು ಪ್ರಸಿದ್ಧ ವಿದ್ವಾಂಸರು, ನವರತ್ನಗಳು ಇವನ ಆಸ್ಥಾನದಲ್ಲಿ ಅಲಂಕರಿಸಿದರು. ಇವನ ಅಧಿಕಾರ ಅವಧಿಯನ್ನು ಉಜ್ಜಯಿನಿಯ ಅವಧಿಯಲ್ಲಿ ಉಜ್ಜಯಿನಿ ಇವರ ಎರಡನೇ ರಾಜಧಾನಿಯಾಗಿತ್ತು. ಗುಪ್ತರ ಕಾಲದಲ್ಲಿ ಉಜ್ಜಯಿನಿ ಎರಡನೇ ರಾಜಧಾನಿಯಾಗಿತ್ತು. ಯಾರ ಕಾಲದಲ್ಲಿ ಅಂತಂದ್ರೆ ಎರಡನೇ ಚಂದ್ರಗುಪ್ತ ಕಾಲದಲ್ಲಿ. ಇದು ನಿಮಗೆ ಗೊತ್ತಿರಬೇಕಾಗ್ತದೆ.
ನಂತರ ನೋಡ್ರಿ, ಚೀನಾ ಯಾತ್ರಿಕವಾಗಿರ್ತಕ್ಕಂಥ ಪಾಹಿಯಾನು ಸಾಮಾನ್ಯ ಶಕ ಮುನ್ನೂರ ತೊಂಬತ್ತೊಂಬತ್ತರಿಂದ ನಾಲ್ಕುನೂರ ಹದಿನಾಲ್ಕಕ್ಕೆ ಭಾರತಕ್ಕೆ ಬರ್ತಾನೆ. ಯಾಕೆ ಬರ್ತಾನೆ ಅಂದರೆ ಬುದ್ಧನ ಬಗ್ಗೆ, ಬುದ್ಧನ ಜನ್ಮಸ್ಥಳವಾಗಿರ್ತಕ್ಕಂಥ ಭಾರತವನ್ನು, ಭಾರತದಲ್ಲಿ ಬುದ್ಧನ ಬಗ್ಗೆ ತಿಳಿದುಕೊಳ್ಳೋದಕ್ಕೋಸ್ಕರ ಭಾರತಕ್ಕೆ ಬರ್ತಾನೆ. ಪಾಹಿಯಾನ್ ಒಬ್ಬ ಚೀನಾ ಯಾತ್ರಿಕ. ಎರಡನೇ ಚಂದ್ರಗುಪ್ತನ ಆಳ್ವಿಕೆಯಲ್ಲಿ ಅವನು ಭಾರತಕ್ಕೆ ಭೇಟಿ ನೀಡಿದನು. ಬೌದ್ಧ ಧರ್ಮಕ್ಕೆ ಚೈ ಜನ್ಮ ನೀಡಿದ ಭಾರತದಲ್ಲಿ ಬೌದ್ಧ ಧರ್ಮದ ತತ್ವವನ್ನು ಅಧ್ಯಯನ ಮಾಡುವ ಸಲುವಾಗಿ ಅವನು ಭಾರತಕ್ಕೆ ಬಂದನು. ಅವನು ಇವನು ತನ್ನ ಅನುಭವಗಳನ್ನು ಗೋಕೋಕಿ ಎಂಬ ಪುಸ್ತಕದಲ್ಲಿ ದಾಖಲಿಸಿದ್ದಾನೆ. ನೆನಪಿರಲಿ ಸ್ನೇಹಿತರೆ, ಇದನ್ನು ಕೇಳ್ತಾರೆ ಪರೀಕ್ಷೆಯಲ್ಲಿ. ಗೋ ಕೋ ಕಿ ಅಂತಕ್ಕಂಥ ಪುಸ್ತಕದಲ್ಲಿ ದಾಖಲಿಸ್ತಾನೆ. ಈ ಪುಸ್ತಕವು ಅಂದಿನ ಧಾರ್ಮಿಕ, ಆರ್ಥಿಕ, ಸಾಮಾಜಿಕ ಸ್ಥಿತಿಗತಿಗಳ ಬಗ್ಗೆ ಬೆಳಕು ಚೆಲ್ಲುವಂಥದ್ದು. ಫಾಹಿಯಾನ್ ಯಾರ? ಒಬ್ಬ ಚೀನಾ ಯಾತ್ರಿಕ. ಫಾಹಿಯಾನ್ ಒಬ್ಬ ಚೀನಾ ಯಾತ್ರಿಕವಾಗಿರ್ತಾನೆ. ಇವನ ಕೃತಿ ಗೋ ಕೋ ಕಿ ಅಂತಕ್ಕಂಥದ್ದು. ನಂತರ ಇನ್ನು ಇವರ ಯುಗವನ್ನು ಸುವರ್ಣಯುಗ ಅಂತ ಹೇಳಿ ಯಾಕೆ ಕರೆದ್ರು ಅಂತಂದ್ರೆ ನೋಡ್ರಿ, ಇಲ್ಲಿ ಭಾರತ ಇತಿಹಾಸದಲ್ಲಿ ಗುಪ್ತರ ಕಾಲದ ವೈಶಿಷ್ಟ್ಯ ಸ್ಥಾನವನ್ನು ವಿಶಿಷ್ಟ ಸ್ಥಾನವನ್ನು ಪಡೆದಿತ್ತು. ಈ ಯುಗ ಈ ಯುಗದ ಸುವರ್ಣ ಬೆಳವಣಿಗೆಯಿಂದಾಗಿ, ಸರ್ವಾಂಗೀಣ ಬೆಳವಣಿಗೆಯಿಂದಾಗಿ ಯುರೋಪಿನ ಬರಹಗಾರರು ಗ್ರೀಕ್ ಗ್ರೀಸ್ನಲ್ಲಿ ಪೆರಿಕ್ಲಿಯಸ್, ರೋಮನ್ನಲ್ಲಿ ಅಗಸ್ಟ್ ಸೀಸರ್ ಹಾಗೂ ಇಂಗ್ಲೆಂಡಿನ ರಾಣಿ ಎಲಿಜಬೆತ್ರ ಕಾಲಕ್ಕೆ ಹೋಲಿಸಿದ್ದಾರೆ. ಧರ್ಮ, ಶಿಕ್ಷಣ, ಸಾಹಿತ್ಯ, ಕಲೆ ಮತ್ತು ವಾಸ್ತುಶಿಲ್ಪ, ವಿಜ್ಞಾನ ಮತ್ತು ತಂತ್ರಜ್ಞಾನ ಕ್ಷೇತ್ರಗಳಲ್ಲಿ ಅವರ ಸಾಧನೆ ಅಸಾಮಾನ್ಯವಾಗಿರುವಂಥದ್ದು. ಹಾಗಾಗಿ ಈ ಯುಗವನ್ನು ಸುವರ್ಣಯುಗ ಅಂಥೇಳಿ ಕರೀತಾರೆ. ಇನ್ನು ಹಿಂದೂ ಧರ್ಮದ ಪುನರುತ್ಥಾನ ಅಂತ. ಹಿಂದೂ ಧರ್ಮದ ಪುನರುತ್ಥಾನ ಸಮುದ್ರಗುಪ್ತನು ಪ್ರಮುಖ ಲಕ್ಷಣಗಳಲ್ಲಿ ಒಂದಾಗಿದೆ. ಗುಪ್ತ ಸಾಮ್ರಾಟರು ಹಿಂದೂ ಧರ್ಮದ ಅನುಯಾಯಿಗಳಾಗಿದ್ದರು. ಆದಾಗ್ಯೂ ಬೇರೆ ಬೇರೆ ಧರ್ಮಗಳಾದ ಜೈನ ಮತ್ತು ಬೌದ್ಧ ಧರ್ಮಗಳ ಬಗ್ಗೆ ಸಹಿಷ್ಣುಗಳಾಗಿದ್ದರು. ಅಂದ್ರೆ ಬೇರೆ ಧರ್ಮಗಳಿಗೂ ಕೂಡ ಅವರು ಗೌರವವನ್ನು ಕೊಡುವಂಥವರಾಗಿದ್ದರು. ಹಿಂದೂ ಧರ್ಮವು ತುಂಬ ಪ್ರೋತ್ಸಾಹ ಪಡೆಯಿತು. ಇದು ಗುಪ್ತರ ರಾಜಧರ್ಮವಾಯಿತು. ವಿಷ್ಣು, ಶಿವ, ದುರ್ಗಾ ಆರಾಧನೆ ತುಂಬ ಜನಪ್ರಿಯವಾಯಿತು. ಗುಪ್ತರ ಅರಸರು ವೈದಿಕ ವಿಧಿವಿಧಾನ ಮತ್ತು ಸಂಪ್ರದಾಯಗಳನ್ನು ಆಚರಿಸಿದರು. ವೈದಿಕ ವಿಧಿವಿಧಾನಗಳಾದ ಅಶ್ವಮೇಧ ಯಾಗ, ವಾಜಪೇಯಿ ಯಾಗ, ರಾಜಸೂಯ ಯಾಗ, ಅಶ್ವಮೇಧ ಯಾಗ, ವಾಜಪೇಯ ಯಾಗ, ರಾಜಸೂಯ ಯಾಗಗಳನ್ನು ಇವರು ಏನು ಮಾಡಿದರು ಅಂತಂದು ಗಳನ್ನು ತುಂಬ ಭವ್ಯವಾಗಿ ಆಚರಿಸಲಾಗುತ್ತಿತ್ತು. ಗುಪ್ತರ ಅವಧಿಯಲ್ಲಿ ಅನೇಕ ವಿಷ್ಣು ದೇವಾಲಯಗಳನ್ನು ನಿರ್ಮಿಸಿದರು. ಅವರು ಪರಮ ಭಾಗವತ ಎಂಬ ಬಿರುದನ್ನು ಹೊಂದಿದ್ದು, ಇದು ವಿಷ್ಣುವಿನ ಮೇಲಿನ ಅವರ ಭಕ್ತಿಯನ್ನು ಸೂಚಿಸುತ್ತದೆ. ಶೈವ ಮತ್ತು ಶಾಕ್ತ ಪಂಥ ಸಹ ಜನಪ್ರಿಯವಾಗಿರುವಂಥದ್ದು. ನಂತರ ಇವರ ಕಾಲದಲ್ಲಿ ಶಿಕ್ಷಣ ಹೇಗಿತ್ತು ಅನ್ನೋದು ನೋಡೋದಾದರೆ ನೋಡಿರಿ, ಗುಪ್ತರ ಅವಧಿಯಲ್ಲಿ ಶಿಕ್ಷಣ ತುಂಬ ಪ್ರವರ್ಧಿಸಿತು.
ರಾಜ ಸ್ವಂತ ವಿದ್ವಾಂಸರು ಮತ್ತು ಶಿಕ್ಷಣ ತಜ್ಞರಾಗಿದ್ದರು. ಅವರು ಶಿಕ್ಷಣಕ್ಕೆ ವಿಶೇಷ ಗಮನವನ್ನು ನೀಡಿದರು. ಗುಪ್ತರ ಕಾಲದಲ್ಲಿ ಅನೇಕ ವಿಶ್ವವಿದ್ಯಾಲಯಗಳಿದ್ದವು. ವಿಶ್ವವಿದ್ಯಾಲಯಗಳು ಭಾರತೀಯ ವಿದ್ಯಾರ್ಥಿಗಳನ್ನು ಮಾತ್ರವಲ್ಲದೆ ವಿದೇಶಿ ವಿದ್ಯಾರ್ಥಿಗಳನ್ನು ಆಕರ್ಷಿಸಿದವು. ತಕ್ಷಶಿಲ, ನಳಂದ, ಅಜಂತ, ಸಾರನಾಥ ಗುಪ್ತರ ಹೆಸರಾಂತ ವಿಶ್ವವಿದ್ಯಾಲಯ ವಿಶ್ವವಿದ್ಯಾನಿಲಯಗಳಾಗಿದ್ದವು. ಪಾಟ್ಲಿಪುತ್ರ ಮತ್ತು ವಲ್ಲಭಿ ಪ್ರಸಿದ್ಧ ಶಿಕ್ಷಣ ಕೇಂದ್ರಗಳಾಗಿದ್ದವು. ಮುಖ್ಯ ವಿಷಯಗಳಾದ ಪುರಾಣ, ತತ್ವಶಾಸ್ತ್ರ, ಸಾಹಿತ್ಯ, ಅಂಕಗಣಿತ, ಜ್ಯೋತಿಷ್ಯಶಾಸ್ತ್ರ, ವಿಜ್ಞಾನ ಪ್ರಮುಖವಾಗಿ ಇಲ್ಲಿ ಬೋಧಿಸಲ್ಪಡ್ತಿತ್ತು. ನಂತರ ಸಾಹಿತ್ಯದ ಬಗ್ಗೆ ನೋಡೋದಾದರೆ, ಶ್ಲೋಕ ರೂಪದಲ್ಲಿ ವೇದಗಳನ್ನು ಒಳಗೊಂಡ ಧಾರ್ಮಿಕ ಸಾಹಿತ್ಯವನ್ನು ಗುಪ್ತರ ಅವಧಿಯಲ್ಲಿ ಬರವಣಿಗೆ ರೂಪದಲ್ಲಿ ತರಲಾಯಿತು. ಗುಪ್ತರ ಯುಗವನ್ನು ಸಾಂಸ್ಕೃತಿಕ ಸಂಸ್ಕೃತ ಸಾಹಿತ್ಯದ ಸುವರ್ಣಯುಗ ಎಂದೂ ಕೂಡ ಕರೆಯಲಾಗ್ತದೆ. ಸಮುದ್ರಗುಪ್ತ ಕವಿಗಳಲ್ಲಿ ರಾಜನೆಂದು ಅಲಹಾಬಾದ್ ಶಾಸನ ವಿವರಿಸುತ್ತದೆ. ಸಮುದ್ರಗುಪ್ತನು ಕವಿಗಳಲ್ಲಿ ರಾಜನೆಂದು ಅಲಹಾಬಾದ್ ಶಾಸನ ವಿವರಿಸಲಾಗುತ್ತದೆ. ಅವನೊಬ್ಬ ಶ್ರೇಷ್ಠ ಸಂಗೀತಗಾರ, ಪ್ರಸಿದ್ಧ ವಿದ್ವಾಂಸನೂ ಆಗಿದ್ದನು. ಎರಡನೇ ಚಂದ್ರಗುಪ್ತನ ಆಸ್ಥಾನದಲ್ಲಿ ನವರತ್ನರಿದ್ದರು. ಇವರಲ್ಲಿ ಕಾಳಿದಾಸ ಪ್ರಾಚೀನ ಭಾರತದ ಶ್ರೇಷ್ಠ ಕವಿ, ನಾಟಕಕಾರನಾಗಿದ್ದನು. ಇವನು ಮಾಳಕಾಗ್ನಿಮಿತ್ರ ಮಾಳವಿಕಾಗ್ನಿ ಮಿತ್ರ ಅಂತಕ್ಕಂಥದ್ದು, ವಿಕ್ರಮೋರ್ವಶೀಯ, ಶಾಕುಂತಲೆ ಎಂಬ ಪ್ರಸಿದ್ಧ ನಾಟಕಗಳು. ನೋಡ್ರಿ, ಕಾಳಿದಾಸನ ಪ್ರಸಿದ್ಧ ನಾಟಕಗಳು ಯಾವುವು ಅಂತ ಕೇಳ್ತಾರೆ. ಮಾಳವಿಕಾಗ್ನಿಮಿತ್ರ ಅಂತಕ್ಕಂಥದ್ದು, ವಿಕ್ರಮೋರ್ವಶೀಯ, ಶಾಕುಂತಲ ಇವರ ಪ್ರಸಿದ್ಧ ನಾಟಕಗಳು. ಅಷ್ಟೇ ಅಲ್ಲದೆ ರಘುವಂಶ, ಕುಮಾರ ಸಂಭವ ಮಹಾಕಾವ್ಯಗಳನ್ನು ಇಲ್ಲಿ ನೋಡ್ತೀವಿ. ಮೇಘದೂತ, ಋತು ಸಂಹಾರ ಎಂಬ ಗೀತೆಗಳನ್ನು ಆ ಗೀತೆಗಳನ್ನು ರಚಿಸ್ತಾರೆ. ಇಲ್ಲಿ ಮೇಘದೂತ ಆಗಿರ್ಬೋದು, ಶಾಕುಂತಲೆ ನಾಟಕ ಬರುತ್ತೆ, ಗೊತ್ತಾ ನಿಮಗೆ? ಶಾಕುಂತಲೆ ನಾಟಕ ಹೇಗೆ ಸ್ಟಾರ್ಟ್ ಆಗುತ್ತೆ ಅಂತಂದರೆ, ಒಬ್ಬ ರಾಜ ಏನು ಮಾಡ್ತಾನೆ ಅಂದ್ರೆ ಕಾಡಿಗೆ ಬಂದಿರ್ತಾನೆ. ಕಾಡಿಗೆ ಬಂದಂಥ ಸಂದರ್ಭದಲ್ಲಿ ಶಾಕುಂತಲೆಯನ್ನು ನೋಡಿ ಮೋಹಕ್ಕೆ ಜಾರ್ತಾನೆ. ಮೋಹಕ್ಕೆ ಜಾರಿ ಅವಳನ್ನು ಪ್ರೀತಿಸಿ ಅಲ್ಲೇ ಮದುವೆ ಆಗ್ತಾನೆ. ಮದುವೆಯಾಗಿ ಕೆಲವು ದಿನಗಳ ನಂತರ ಅವನು ರಾಜ ಮರಳಿ ತನ್ನ ರಾಜ್ಯಕ್ಕೆ ಹೋಗ್ತಾನೆ. ಆದರೆ ಶಾಕುಂತಲೆ ಏನಾಗ್ಬಿಡ್ತಾರೆ ಅಂತಂದ್ರೆ ಪ್ರೆಗ್ನೆಂಟ್ ಆಗಿರ್ತಾರೆ. ಆವಾಗ ಒಂದು ದಿನ ಮರುದಿನ ಆ ಆಶ್ರಮದಲ್ಲಿ ಆ ಆಶ್ರಮದ ಗುರುಗಳು ಬಂದಂಥ ಸಂದರ್ಭದಲ್ಲಿ ಅವರನ್ನು ಇವರು ಶಾಕುಂತಲೆ ತನ್ನ ರಾಜನ ಜ್ಞಾನದಲ್ಲಿ ಸಕ್ತರಾಗಿ ಕುಂತಂಥ ಸಂದರ್ಭದಲ್ಲಿ ಅವರು ಋಷಿಮುನಿಗಳು ಬಂದು ಇವ್ರಿಗೆ ಶಾಪ ಹಾಕ್ತಾರೆ, ನೀನು ಯಾರನ್ನ ನೆನೆಸ್ಕೊಂಡು ಕೂತ್ಕೊಂಡಿದ್ದೀಯಲ್ಲ ಅವರು ನಿಮಗೆ ಸಿಗದೆ ಹೋಗಲಿ ಅಂತ. ಆವಾಗ ಇದ್ದ ಇದ್ದ ವಿಚಾರಗಳನ್ನು ಹೇಳಿದಂಥ ಸಂದರ್ಭದಲ್ಲಿ ಮರಳಿ ಕೊಟ್ಟಿರ್ತಕ್ಕಂಥ ನಿನಗೆ ಒಂದು ವಸ್ತುವನ್ನು ನೋಡಿದಾಗ ಮತ್ತೆ ನೆನಪಾಗಲಿ ಅಂಥೇಳಿ ಮತ್ತೆ ಶಾಪವನ್ನು ವಿಮೋಚನೆ ಮಾಡ್ತಾರೆ. ಅದಾದ ನಂತರ ಶಾಕುಂತಲೆ ಏನಾಗ್ತಾರೆ, ತುಂಬ ಗರ್ಭಿಣಿ ಆಗ್ತಾರೆ. ಗರ್ಭಿಣಿ ಆದಂಥ ಸಂದರ್ಭದೊಳಗೆ ಅವರು ಏನು ಮಾಡ್ತಾರೆ ಅಂದ್ರೆ ರಾಜಕುಮಾರನ ಭೇಟಿ ಭೇಟಿ ಆಗೋದಕ್ಕೆ ಹೋಗ್ತಾರೆ. ಭೇಟಿಯಾಗುವ ಹೋಗುವ ಸಂದರ್ಭದೊಳಗೆ ದಾರಿ ಮಧ್ಯದಲ್ಲಿ ಒಂದು ನದಿ ಇರುತ್ತೆ. ಆ ನದಿಯದಲ್ಲಿ ತೆಪ್ಪದಲ್ಲಿ ಕೂತು ಹೋಗುವಂಥ ರಾಜನ ಒಂದು ಜ್ಞಾನದಲ್ಲಿ ಆ ಶಾಕುಂತಲೆ ಏನು ಮಾಡ್ತಾರೆ ಅಂತಂದ್ರೆ ನದಿಯಲ್ಲಿ ಕೈ ಆಡಿಸ್ಕೊಂಡು ಹೋಗುವಂಥ ಸಂದರ್ಭದಲ್ಲಿ ಆ ರಾಜ ಕೊಟ್ಟಿರ್ತಕ್ಕಂಥ ಉಂಗುರ ಏನಾಗ್ತತೆ, ನದಿ ಒಳಗೆ ಬಿದ್ದು ಬಿಡ್ತೈತೆ. ಆ ನದಿ ಒಳಗೆ ಬಿದ್ದಂಥ ಸಂದರ್ಭದೊಳಗೆ ಆಕೆ ಅದು ಅವ್ರಿಗೆ ಗೊತ್ತಾಗೋದಿಲ್ಲ. ಶಾಕುಂತಲೆ ಸೀದಾ ರಾಜನ ಹತ್ರ ಹೋದಂಥ ಸಂದರ್ಭದಲ್ಲಿ ರಾಜನಿಗೆ ಇವರು ನೆನಪಾಗೋದಿಲ್ಲ, ಹಾಗಾಗಿ ಇವರನ್ನು ವಾಪಸ್ ಕಳಿಸಿಬಿಡು ಅಂತ ಹೇಳ್ತಾನೆ. ಆವಾಗ ಅವ್ರೇನು ಮಾಡ್ತಾರೆ, ಶಾಕುಂತಲೆ ವಾಪಸ್ ಕಾಡಿನ ಇರ್ತಕ್ಕಂಥ ಆಶ್ರಮಕ್ಕೆ ಬಂದೆ ಅಲ್ಲಿ ಇರ್ತಾರೆ. ಆ ಅದಾದ ನಂತರ ಆ ಸಮು ಆ ನದಿಯಲ್ಲಿ ಬಿದ್ದಿರ್ತಕ್ಕಂಥ ಆ ಉಂಗುರ ಒಂದು ಮೀನನ್ನು ಮೀನು ಅದನ್ನು ನುಂಗಿರುತ್ತದೆ. ಆ ಮೀನು ಒಬ್ಬ ಅಂಬಿಗನಿಗೆ ಸಿಗಿರುತ್ತೆ ಸಿಗುತ್ತದೆ. ಆ ಅಂಬಿಗ ಅದನ್ನು ಕಟ್ ಮಾಡಿದಂಥ ಸಂದರ್ಭದಲ್ಲಿ ಹೊಟ್ಟೆಯಲ್ಲಿ ಆ ಉಂಗುರ ಇರ್ತದೆ. ಆ ಉಂಗುರವನ್ನು ತಂದು ರಾಜನಿಗೆ ಕೊಡ್ತಾನೆ. ಆ ರಾಜ ಆ ಉಂಗುರನ್ನು ನೋಡಿದಂಥ ಸಂದರ್ಭದಲ್ಲಿ ನೆನಪಾಗುತ್ತೆ ಶಾಕುಂತಲೆ. ಅವಾಗ ಓಡಿ ಕಾಡಿಗೆ ಬರ್ತಾನೆ. ಆಶ್ರಮಕ್ಕೆ ಬಂದಂಥ ಸಂದರ್ಭದಲ್ಲಿ ಎರಡು ಅವಳಿ ಜವಳಿ ಮಕ್ಕಳು ಆಟ ಆಡಿ ಹುಲಿ ಜೊತೆ ಆಟ ಆಡ್ತಿರ್ತವೆ. ಅದನ್ನು ಕಂಡು ತುಂಬ ಖುಷಿ ಆಗ್ತೈತೆ. ಯಾರ ಮಕ್ಕಳು ಅಂತ ಕೇಳಿದಾಗ ಅವಾಗ ಶಾಕುಂತಲೆ ಅಂದರೆ ನಿಮ್ಮ ಮಕ್ಕಳು ಅಂತ ಹೇಳ್ತಾರೆ. ಸೊ ಇದು ಸುಂದರವಾಗಿರ್ತಕ್ಕಂಥ ಕೃತಿ, ಇದು ಶಾಕುಂತಲೆ ಕೃತಿ ಆಗಿರ್ಬೋದು. ಇನ್ನು ಮೇಘದೂತ ಅಂತಂದ್ರೆ ಇದು ಒಂದು ಇದು ಒಂದು ಕದ ಕಾದಂಬರಿ. ಇದು ಇದು ಹೇಗೆ ಇದೆ ಅಂತಂದ್ರೆ, ಕಾಡಿನಲ್ಲಿ ಹೋಗುವಂಥ ಸಂದರ್ಭದೊಳಗೆ ಮೋಡಗಳಿಗೆ ನೋಡಿ, ಈ ಅಲ್ಲಿರ್ತಕ್ಕಂಥ ಪ್ರಾಣಿ ಪಕ್ಷಿಗಳನ್ನೆಲ್ಲ ನೋಡಿ ತನ್ನ ಅಭಿಪ್ರಾಯವನ್ನು, ತನ್ನ ಸಂದೇಶವನ್ನು ಮೇಘ ಅಂತಂದ್ರೆ ಮೋಡಗಳಿಗೆ ಹೇಳ್ತಾ ಹೋಗ್ತಾನೆ. ಮೋಡಗಳಿಗೆ ಕೆಳಗಡೆ ಹೇಗೆ ಕಾಣಿಸ್ತದೆ ಅಂತಕ್ಕಂಥ ವರ್ಣನೆ ಮಾಡ್ಕೊಂಡು ಹೋಗುವಂಥ ಕೃತಿಯಾಗಿರ್ತದೆ. ಓಕೆ, ನೆಕ್ಸ್ಟ್ ನೋಡಿರಿ, ನವರತ್ನ ಹೆಸರು ಮತ್ತು ಪುಸ್ತಕಗಳು. ಅವರ ಹೆಸರು ಕಾಳಿದಾಸನ ಶಾಕುಂತಲೆ, ವರಾಹಮಿಹಿರನ ಬೃಹತ್ ಸಂಹಿತೆ, ಘಟಕ ಪರ್ರ ಪರ್ವ ಪರವರ ಘಟಕ ಪರ್ವ ಕಾವ್ಯ, ವರ ರುಚಿರವರ ವ್ಯಾಕರಣ, ಅಮರಸಿಂಹನ ಅಮರಕೋಶ, ಧನ್ವಂತ್ರಿ ಆಯುರ್ವೇದದ ನಿಘಂಟು, ಶಂಕು ಶಿಲ್ಪಶಾಸ್ತ್ರ, ಕ್ಷಪಣಕ ಜ್ಯೋತಿಷ್ಯ, ವೇತಾಲಭಟ್ಟ ಮಂತ್ರಶಾಸ್ತ್ರ. ಸೊ ಇದು ಪರೀಕ್ಷೆಯಲ್ಲಿ ಭಾಳ ಇಂಪಾರ್ಟೆಂಟ್ ಆಗಿರುವಂಥದ್ದು, ಕೇಳೇ ಕೇಳ್ತಾನೆ. ಇನ್ನು ಗುಪ್ತರ ಕಾಲದ ಪ್ರಮುಖ ಕವಿಗಳು ಮತ್ತು ಅವರ ಕೃತಿಗಳನ್ನು ಶೂದ್ರಕ ಮೃಗ ಮೃ ಮೃಚ್ಛಕಟಿಕ ಅಂತಕ್ಕಂಥ ಕೃತಿಯನ್ನು ಬರೀತಾನೆ. ಭಾರವಿ ಅವರದು ಕಿರಾತಾರ್ಜುನಿಯಂ, ದಂಡಿಯ ಕಾವ್ಯಾದರ್ಶ ಮತ್ತು ದಶಕುಮಾರ ಚರಿತ್ರೆ, ವಿಶಾಖದತ್ತನ ಮುದ್ರಾ ರಾಕ್ಷಸ ಮತ್ತು ದೇವಿ ಚಂದ್ರಗುಪ್ತಂ ಅಂತಕ್ಕಂಥದ್ದು, ವಿಷ್ಣು ಶರ್ಮನ ಪಂಚತಂತ್ರ ಅತಿ ಹೆಚ್ಚು ಭಾಷೆಗೆ ಭಾಷಾಂತರವಾಗಿರ್ತಕ್ಕಂಥ ಕೃತಿ ಇದು. ಭವಭೂತಿ ಉತ್ತರ ರಾಮಚರಿತ್ರೆಯನ್ನು ಬರೀತಾರೆ. ಚರಕ ಅವರು ಚರಕ ಸಂಹಿತೆ, ಸುಶ್ರುತಿ ಸುಶ್ರುತಿ ಸಂಹಿತೆ, ಶಂಕ ಶಿಲ್ಪಶಾಸ್ತ್ರ, ಅಮರಸಿಂಹನ ಅಮರಕೋಶ ಅಂತಕ್ಕಂಥದ್ದು ಇದು ಕೂಡ ಪ್ರಮುಖವಾಗಿ ನಮ್ಗೆ ಗೊತ್ತಿರಬೇಕಾಗ್ತದೆ. ಇವರ ಕಾಲದೊಳಗೆ ವಿಜ್ಞಾನ ತಂತ್ರಜ್ಞಾನ ಹೇಗಿತ್ತು? ವಿಜ್ಞಾನ, ಗಣಿತ ಮತ್ತು ಖಗೋಳಶಾಸ್ತ್ರ, ವೈದ್ಯಶಾಸ್ತ್ರ, ಲೋಹಶಾಸ್ತ್ರ ಅದ್ಭುತ ಪ್ರಗತಿ ಸಾಧಿಸಿತು. ಆರ್ಯಭಟನು ಈ ಕಾಲದ ಶ್ರೇಷ್ಠ ಶ್ರೇಷ್ಠ ಗಣಿತಶಾಸ್ತ್ರಜ್ಞ ಮತ್ತು ಖಗೋಳ ವಿಜ್ಞಾನಿಯಾಗಿದ್ದನು. ಅವನು ತನ್ನ ಗ್ರಂಥದಲ್ಲಿ ಸೂರ್ಯ ಸಿದ್ಧಾಂತದಲ್ಲಿ ಭೂಮಿ ತನ್ನ ಅಕ್ಷದ ಮೇಲೆ ಹೇಗೆ ಸುತ್ತುತ್ತದೆ ಮತ್ತು ಚಂದ್ರ ಮತ್ತು ಸೂರ್ಯ ಗ್ರಹಣಗಳು ಹೇಗೆ ಸಂಭವಿಸುತ್ತವೆ ಎಂದು ಚರ್ಚಿಸಿದ್ದಾನೆ. ಆರ್ಯಭಟೀಯಂ ಎಂಬ ಇನ್ನೊಂದು ಕೃತಿಯನ್ನು ರಚಿಸಿದ್ದಾನೆ. ನೋಡ್ರಿ, ಆರ್ಯಭಟರವರ ಎರಡು ಕೃತಿಗಳು, ಒಂದು ಸೂರ್ಯ ಸಿದ್ಧಾಂತ, ಇನ್ನೊಂದು ಆರ್ಯಭಟೀಯಂ ಅಂತಕ್ಕಂಥದ್ದು. ಇವರು ಗಣಿತಶಾಸ್ತ್ರಜ್ಞ ಮತ್ತು ಖಗೋಳ ವಿಜ್ಞಾನಿಯಾಗಿರ್ತಾರೆ. ಯಾರ್ರೀ? ಆರ್ಯಭಟ.
ಬ್ರಹ್ಮಗುಪ್ತ ಎಂಬ ಇನ್ನೊಬ್ಬ ಗಣಿತಶಾಸ್ತ್ರಜ್ಞ, ಅವನು ಶೂನ್ಯ ಪ್ರಾಮುಖ್ಯತೆಯನ್ನು ತಿಳಿಸುತ್ತಾನೆ. ವರಾಹಮಿಹಿರ ಇವರ ಕಾಲದ ಶ್ರೇಷ್ಠ ವಿಜ್ಞಾನಿಯಲ್ಲಿ ಒಬ್ಬನಾಗಿದ್ದಾನೆ. ಅವನು ಪಂಚ ಸಿದ್ಧಾಂತಿಕ, ಬೃಹತ್ ಜಾತಕ ಮತ್ತು ಲಘು ಜಾತಕ ಎಂಗಳನ್ನು ಬರೆದಿರುವಂಥದ್ದು. ಇವನು ಖಗೋಳಶಾಸ್ತ್ರ, ಜೀವಶಾಸ್ತ್ರ, ಗಣಿತ ಮತ್ತು ಭೂಗೋಳಶಾಸ್ತ್ರದಲ್ಲಿ ಪಾಂಡಿತ್ಯವನ್ನು ಪಡೆದಿರತಕ್ಕಂಥ ಬೃಹತ್ ಸಂಹಿತೆಯ ಆಕಾಶಕಾಯಗಳ ಚಲನೆ ಕುರಿತು ವಿವರಿಸಿದ್ದು. ಇನ್ನು ವೈದ್ಯಕೀಯ ಕ್ಷೇತ್ರದಲ್ಲಿ ಚರಕ ಸುಶ್ರುತಿ ಸಂಹಿತೆಯನ್ನು ರಚಿಸಿದ್ದಾನೆ. ಧನ್ವಂತರಿರವರನ್ನು ನೋಡ್ರಿ, ಇದು ಗೊತ್ತಿರಲಿ, ಧನ್ವಂತರಿಯವರನ್ನು ಭಾರತದ ವೈದ್ಯಶಾಸ್ತ್ರದ ಪಿತಾಮಹ ಅಂತೇಳಿ ಕರೀತಾರೆ. ನೋಡಿ, ವೈದ್ಯಶಾಸ್ತ್ರದ ಪಿತಾಮಹ ಅಂಥೇಳಿ ಕರೆಯುತ್ತಾರೆ. ಭಾರತದ ವೈದ್ಯಶಾಸ್ತ್ರದ ಪಿತಾಮಹ ಯಾರೀ? ಧನ್ವಂತರಿ. ನಂತರ ವಾಗ್ಭಟ್ರವರು ಅಷ್ಟಾಂಗ ಸಂಗ್ರಹವನ್ನು ಬರೆದಿದ್ದಾರೆ. ದೆಹಲಿಯ ಸಮೀಪದ ಮೆಹರೌಲಿಯಲ್ಲಿ ಸಂಶೋಧಿಸಲ್ಪಟ್ಟಿರುವ ಕಬ್ಬಿಣದ ಸ್ತಂಭ ಅದರ ಲೋಹಶಾಸ್ತ್ರವು ಕೌಶಲ್ಯ ಅತ್ಯುತ್ತಮ ಉದಾಹರಣೆಯಾಗಿದೆ. ಶತಮಾನಗಳಿಂದ ಬಿಸಿಲು ಮಳೆಗೆ ಒಡ್ಡಿಕೊಂಡಿದ್ದರೂ ಕಬ್ಬಿಣದ ಸ್ತಂಭವು ತುಕ್ಕು ಹಿಡಿಯುವುದು ಹಿಡಿದಿರುವುದಿಲ್ಲ ಹಿಡಿಯದಿರುವುದು, ಶಕ್ತಿಗುಂದದಿರುವುದು ಒಂದು ಪವಾಡವೇ ಆಗಿರುವಂಥದ್ದು. ಇನ್ನು ಇವರ ಕಾಲದೊಳಗೆ ಕಲೆ ವಾಸ್ತುಶಿಲ್ಪ ಹೇಗಿತ್ತು ಅಂತಂದ್ರೆ, ಇವರು ಭಾರತೀಯ ದೇವಾಲಯ ವಾಸ್ತುಶಿಲ್ಪದ ಮೂಲ ರಚನೆಯ ಲಕ್ಷಣಗಳು ಗುಪ್ತರ ಕಾಲದಲ್ಲಿ ಅಭಿವೃದ್ಧಿಯಾಗ್ತವೆ. ಮಥುರಾ, ಬನಾರ ಬನಾರಸ್, ಪಟ್ನಾ, ಉದಯಗಿರಿ, ದೇವಗಡ ಮುಂತಾದವುಗಳ ಇವರ ಪ್ರಮುಖ ಕಲಾ ಚಟುವಟಿಕೆ ಚಟುವಟಿಕೆಯ ಕೇಂದ್ರಗಳಾಗಿದ್ದವು. ದೇವಗಡದಲ್ಲಿ ದಶಾವತಾರ ದೇವಾಲಯವನ್ನು ಗುಪ್ತರ ಕಾಲದಲ್ಲಿ ಮೊದಲ ದೇವಾಲಯವಾಗಿದೆ. ಪ್ರಶ್ನೆ ಹೀಗೆ ಕೇಳ್ತಾರೆ ನೋಡಿ, ಗುಪ್ತರ ಕಾಲದಲ್ಲಿ ದೇವಗಡದ ದಶಾವತಾರ ದೇವಾಲಯವು ಗುಪ್ತರ ಕಾಲದ ಮೊದಲ ದೇವಾಲಯವಾಗಿದೆ. ಭೂಮಾರರ ಶಿವ ದೇವಾಲಯ, ಬಿಟ್ಟೂರುಗಾಂವ್ ಇಟ್ಟಿಗೆ ದೇವಾಲಯ ಗುಪ್ತರ ಇವರ ಇತರ ದೇವಾಲಯಗಳಾಗಿವೆ. ಗುಪ್ತರ ಅವಧಿಯಲ್ಲಿ ಅನೇಕ ಬುದ್ಧನ ವಿಗ್ರಹಗಳು ಪ್ರತಿಷ್ಠಾಪನೆಯಾಗಿರುವಂಥದ್ದು. ಇನ್ನು ಸುಲ್ತಾನ್ಗಂಜದಲ್ಲಿ ಏಳೂವರೆ ಅಡಿ ಎತ್ತರದ ಸುಂದರ ಬೃಹತ್ ವಿಗ್ರಹವನ್ನು ಬರ್ಮಿಂಗ್ಹ್ಯಾಮ್ ಬರ್ಮಿಂಗ್ಹ್ಯಾಮ್ನ ವಸ್ತು ಸಂಗ್ರಹಾಲಯದಲ್ಲಿ ಈಗಲೂ ಕೂಡ ನಾವು ಸಂರಕ್ಷಣೆ ಇಟ್ಟ ಇಡಲಾಗಿದೆ, ಅದನ್ನು ನೋಡ್ಬೋದು. ಇನ್ನು ಗುಪ್ತರ ಚಿತ್ರಕಲೆ ವಿಶೇಷವಾಗಿ ಪ್ರೋತ್ಸಾಹ ನೀಡಿದರು. ಗುಪ್ತರ ವರ್ಣಕಲೆಯ ಅತ್ಯುತ್ತಮ ಉದಾಹರಣೆ ಎಂದರೆ ಗ್ವಾಲಿಯರ್ ಸಮೀಪದ ಬಾಗ್ ಗೋಡೆಗಳ ಮೇಲಿವೆ. ಗುಪ್ತರು ಅರಸರು ಅಜಂತದಲ್ಲಿ ಅನೇಕ ಗುಹಾಂತರ ದೇವಾಲಯಗಳನ್ನು ನಿರ್ಮಿಸಿದ್ದಾರೆ. ಗುಪ್ತರ ಕಾಲದ ಕಲಾವಿದರು ಬುದ್ಧನ ಜೀವನ ಜೀವನಕ್ಕೆ ಸಂಬಂಧಿಸಿದಂತೆ ಚಿತ್ರಗಳು ರಚಿಸಿದ್ದಾರೆ. ಹದಿನೇಳನೇ ಗುಹೆಯು ತಾಯಿಯ ಮಗು ವರ್ಣ ಚಿತ್ರಂಜಿ ಚಿತ್ರ ತುಂಬ ನೈಜತೆ ನೈಜತೆ ಮತ್ತು ಸುಂದರವಾಗಿರುವಂಥದ್ದು. ಅಜಂತ ಚಿತ್ರಕಲೆಯಲ್ಲಿ ಅತ್ಯಂತ ಶ್ರೇಷ್ಠವಾಗಿರುವಂಥದ್ದು. ಸೊ ಇಲ್ಲಿಗೆ ಗುಪ್ತರ ಕಾಲದ ಪಾಠ ಮುಕ್ತಾಯವಾಯಿತು. ಇಲ್ಲಿ ಈ ಪಾಠದಲ್ಲಿ ನಾವು ಪ್ರಮುಖವಾಗಿ ಗೊತ್ತಿರಬೇಕು ಅಂತಂದ್ರೆ ಇಲ್ಲಿ ಬರ್ತಕ್ಕಂಥ ಏನು ಈ ಕವಿಗಳಿದಾರಲ್ಲ, ನವರತ್ನ ಕವಿಗಳು, ಈ ಕವಿಗಳ ಪುಸ್ತಕಗಳು ಅಥವಾ ಕೃತಿಗಳನ್ನು ನೋಡ್ರಿ. ಕೆಳಗಡೆ ಇಲ್ಲಿ ಶೂದ್ರಕನ ಕೃತಿ ಆಗಿರ್ಬೋದು, ಭಾರವಿಯವರ ಕೃತಿ ಆಗಿರ್ಬೋದು, ಮುದ್ರಾ ರಾಕ್ಷಸನ ಕೃತಿ ಆಗಿರ್ಬೋದು, ಭಾರತದ ವೈದ್ಯಶಾಸ್ತ್ರದ ಪಿತಾಮಹ ಯಾರು ಅಂತಕ್ಕಂಥದ್ದಾಗಿರ್ಬೋದು, ಸಂಸ್ಕೃತ ಸಾಹಿತ್ಯದ ಸುವರ್ಣಯುಗ ಅಂಥೇಳಿ ಯಾಕೆ ಕರೆದ್ರು ಅನ್ನೋಂಥ ಇದಾಗಿರ್ಬೋದು, ಫಾಹಿಯಾನ ಯಾರ ಆಸ್ಥಾನಕ್ಕೆ ಭೇಟಿ ಕೊಟ್ಟ ಅನ್ನೋದಾಗಿರ್ಬೋದು, ವಿಕ್ರಮಾದಿತ್ಯ ಅಂತ ಯಾರ ಹೆಸರಿತ್ತು ಅಂತಕ್ಕಂಥದ್ದಾಗಿರ್ಬೋದು. ಹ್ಞೂ ಇವೆಲ್ಲ ಪ್ರಮುಖವಾಗಿರ್ತಕ್ಕಂಥದ್ದು. ಗುಪ್ತರಲ್ಲಿ ಅತಿ ಪ್ರಮುಖವಾಗಿರ್ತಕ್ಕಂಥ ರಾಜ ಯಾರು ಅಂತಕ್ಕಂಥದ್ದನ್ನು ಕೂಡ ಕೇಳ್ತಾರೆ. ಇನ್ನು ಕಾಳಿದಾಸನ ಕೃತಿಗಳು ಯಾವುದು ಅನ್ನೋದನ್ನು ನಿಮಗೆ ತಿಳಿದಿರುವಂಥದ್ದು. So thank you so much. ಈ ವಿಡಿಯೋನ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much.